ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೂ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಪ್ರತಿಯೊಬ್ಬರು ಬದುಕಲ್ಲಿ ಹತ್ತು ಗುರಿ ಸಾಧನೆಗಳ ನಿರ್ಧಾರವನ್ನು ಮಾಡಿರ್ತಾರೆ. ಆದರೆ ಆ ನಿರ್ಧಾರಗಳಲ್ಲಿ ಒಂದಷ್ಟು ಹೆಚ್ಚು ನಿರ್ಧಾರಗಳು ಮಾತ್ರ ನಮಗೆ ಮುಖ್ಯ ಆಗಿರುತ್ತವೆ ಮತ್ತು ಸಹಜವಾಗಿ ನಾವು ಅದಕ್ಕೆ ಹೆಚ್ಚು ಒತ್ತು ಕೊಡುತ್ತೇವೆ. ನಾವು ಹೆಚ್ಚು ಒತ್ತು ಕೊಟ್ಟ ನಿರ್ಧಾರಗಳು ಅಥವಾ ಗುರಿಯನ್ನು ಮುಟ್ಟಲು ನೀಡುವ ಧೈರ್ಯವೇ ಪ್ರೇರಣೆ. ಆದರೆ ನಮ್ಮಲ್ಲಿ ಸೋಮಾರಿತನವೇ ಜಾಸ್ತಿಯಾಗಿ ನಾವು ಅಷ್ಟೆಲ್ಲ ಕಷ್ಟಪಡಬೇಕಾ ಅನ್ನೋ ಸೋಮಾರಿತನ ಮನೆ ಮಾಡಿಬಿಟ್ರೆ ಅಲ್ಲಿಗೆ ಬದುಕು ಮುಗಿದಂತೆ. ಜೀವನವಿಡೀ ನಾವು ಆಲಸ್ಯದ ಗುಲಾಮನಾಗಿ ನಾವು ಬದುಕನ್ನ ಹಾಳಿ ಮಾಡಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ, ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡು ಡಾಕ್ಟರ್ ಆಗಬೇಕು ಅಂತ ವಿದ್ಯಾರ್ಥಿಯೊಬ್ಬ ಕಷ್ಟಪಟ್ಟು ಓದ್ತಾ ಇದ್ದಾನೆ ಅಂತ ತಿಳಿದುಕೊಳ್ಳಿ. ಆ ವಿದ್ಯಾರ್ಥಿ ಓದೋದಕ್ಕೆ ಅಂತ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿರ್ತಾನೆ. ಬೆಳಿಗ್ಗೆ ನಾಲ್ಕು ಗಂಟೆ ಆಗುತ್ತಲೇ ಅಲಾರಾಮ್ ಗಡಿಯಾರ ರಿಂಗ್ ಆಗುತ್ತೆ. ಆ ವಿದ್ಯಾರ್ಥಿ ಎದ್ದು ಓದೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವನು ಅಲಾರಾಮ್ ರಿಂಗ್ ಆದ ತಕ್ಷಣ ಏಳೋದಿಲ್ಲ. ಕೆಲವು ಸೆಕೆಂಡ್ಗಳ ಕಾಲ ಹಾಸಿಗೆಯಲ್ಲೇ ಹೊರಳಾಡುತ್ತಾ ಇರ್ತಾನೆ. ಯಾವಾಗ ಅವನಿಗೆ ತನ್ನ ನಿರ್ಧಾರ ನೆನಪಾಗುತ್ತೋ, ತನ್ನ ಗುರಿಯ ಯಶಸ್ಸಿಗಾಗಿ ತಾನು ಕಷ್ಟಪಟ್ಟು ಓದಬೇಕು ಎಂದು ಮನಸ್ಸಲ್ಲಿ ಬರುತ್ತೋ, ಆಗ ತನ್ನನ್ನು ತಾನು ಪ್ರೇರೇಪಿಸಿಕೊಂಡು ಹಾಸಿಗೆಯಿಂದ ಎದ್ದು ಓದೋದಕ್ಕೆ ಶುರು ಮಾಡ್ತಾನೆ. ಪ್ರೇರಣೆ ಅನ್ನೋದು ಪ್ರಬಲವಾಗಿದೆ. ಅದು ಅನಕ್ಷರಸ್ಥರನ್ನು ಕೂಡ ವಿಶ್ವವಿದ್ಯಾಲಯದ ಪದವೀಧರರನ್ನಾಗಿ ಮಾಡುವ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಬದುಕಲ್ಲಿ ಏನೇ ಕೆಲಸ ಮಾಡಬೇಕಾದರೂ ಪ್ರೇರಣೆ ಅನ್ನೋದು ಅವಶ್ಯಕ. ಆ ಪ್ರೇರಣೆ ಅನ್ನೋದು ಒಬ್ಬರ ಮೇಲಿನ ದ್ವೇಷ ಅಥವಾ ಅಸೂಯೆಯಿಂದ ಹುಟ್ಟಿದ್ರೆ ಅದು ಕೆಟ್ಟ ದಾರಿಯಲ್ಲಿ ಹೋಗೋದಕ್ಕೆ ಪ್ರೇರೇಪಿಸುತ್ತೆ. ಮತ್ತೊಬ್ಬರಿಗೆ ಅಥವಾ ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಅನ್ನೋ ಸಾತ್ವಿಕ ರೂಪದ ಪ್ರೇರಣೆ ಯಾವಾಗಲೂ ಉತ್ತಮ ಫಲವನ್ನೇ ನೀಡುತ್ತೆ. ನಮ್ಮನ್ನು ನೋಡಿ ತಮಾಷೆ ಮಾಡಿ ನಕ್ಕೋರ್ ಮುಂದೆ ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಯಶಸ್ಸಿನ ಶಿಖರವನ್ನೇರಿ ಯಾರು ಅನ್ನೋದನ್ನು ಸಾಬೀತುಪಡಿಸಬೇಕೇ ಹೊರತು ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಮಾಡೋದಕ್ಕೆ ನಾವು ಪ್ರೇರಣೆಯಾಗಬಾರದು. ಒಬ್ಬರನ್ನ ತುಳಿದು ತಾನೂ ಮೇಲೆ ಹೋಗಬೇಕು ಅನ್ನೋ ಬದಲು ತಾನು ಬೆಳೆದು ಜೊತೆಗಿರುವವರನ್ನು ಬೆಳೆಸಬೇಕು ಅನ್ನೋ ಮಹತ್ವಾಕಾಂಕ್ಷೆಯ ನಿರ್ಧಾರ ನಮ್ಮಲ್ಲಿರಬೇಕು. ಹಾಗಾಗಿ ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರ ಕೇವಲ ಉತ್ತಮ ಅಲ್ಲ, ಅತ್ಯುತ್ತಮವಾಗಿರೋದು ಬಹಳ ಇಂಪಾರ್ಟೆಂಟ್. ಅನಿಶ್ಚಿತತೆ ನಮ್ಮ ಭಾವನೆಗಳ ಮೇಲೆ ನೆಗೆಟಿವ್ ಪರಿಣಾಮಗಳು ಬೀರೋಕೆ ಕಾರಣ. ಕಠಿಣ ಸಂದರ್ಭಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದೇ ಮುಖ್ಯ ಆಗಿರುತ್ತದೆ. ಮನುಷ್ಯ ನಿರ್ಧಾರ ತೆಗೆದುಕೊಳ್ಳೋದನ್ನ ಮಾನವನ ಅರಿವಿನ ಪ್ರಕ್ರಿಯೆ ಅಥವಾ ಕಾಗ್ನಿಟಿವ್ ಪ್ರೊಸೆಸ್ ಅಂತ ಹೇಳಲಾಗುತ್ತೆ. ಸರಿಯಾದ ನಿರ್ಧಾರಗಳೇ ಬದುಕನ್ನ ಬದಲಾಯಿಸುತ್ತವೆ. ನಮ್ಮ ಆಲೋಚನೆಗಳು ಉತ್ತಮವಾಗಿದ್ರೆ ನಮ್ಮ ನಿರ್ಧಾರಗಳು ಕೂಡ ಉತ್ತಮವಾಗಿರ್ತವೆ. ಉದಾಹರಣೆಗೆ, ಆಟೋ ಡ್ರೈವರ್ಗಳ ಆಟೋ ನಡೆಸೋದನ್ನ ಗಮನಿಸಿ ನೋಡಿ. ಆಟೋದಲ್ಲಿ ಪ್ರಯಾಣಿಕರಿದ್ದಾಗ ಅವರು ಆಟೋ ನಡೆಸುವ ರೀತಿನೇ ಬೇರೆ ಆಗಿರುತ್ತೆ. ಅದೇ ರೀತಿ ಪ್ರಯಾಣಿಕರು ಇಲ್ಲದೆ ಇರುವಾಗ ಆಟೋ ನಡೆಸೋ ರೀತಿನೇ ಒಂಥರ ಇರುತ್ತೆ. ಇದು ಯಾಕಂದ್ರೆ ಪ್ರಯಾಣಿಕರಿದ್ದಾಗ ಡ್ರೈವರ್ಗೆ ನಾನು ಯಾವ ದಾರಿಯಲ್ಲಿ ಎಲ್ಲಿಗೆ ಹೋಗಬೇಕು ಅನ್ನೋ ಸ್ಪಷ್ಟತೆ ಇರುತ್ತೆ. ಹಾಗಾಗಿ ಒಂದು ನಿರ್ದಿಷ್ಟವಾದ ಮಾರ್ಗದಲ್ಲಿ ಚಲಿಸುತ್ತಾನೆ. ಬದುಕಿನುದ್ದಕ್ಕೂ ನಾಡು ನುಡಿಗೆ ಸೇವೆ ಸಲ್ಲಿಸಿದ ತನ್ನ ಜೀವಿತಾವಧಿಯಲ್ಲಿ ದಂತಕಥೆಯಾದ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪ್ರೇರಕ ಶಕ್ತಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಬದುಕಿನ ಉದಾಹರಣೆಯನ್ನೇ ನೋಡಿ. ಚಿಕ್ಕವರಿದ್ದಾಗಲೇ ತಂದೆಯನ್ನ ಕಳೆದುಕೊಂಡು ಧೃತಿಗೆಡದೆ ಕೇವಲ ಒಂದೊತ್ತು ಊಟ ಮಾಡಿ ಬೀದಿ ದೀಪದ ಎದುರು ಓದಿ ಅವರು ಸಾಧನೆ ಮಾಡಿದರು. ಒಂದು ವೇಳೆ ಅವರು ಸೋಲಿಗೆ ಶರಣಾಗಿ ನನ್ನಿಂದ ಸಾಧ್ಯ ಇಲ್ಲ ಅಂತ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದ್ರೆ ಇವತ್ತು ಪ್ರಪಂಚದ ಎಷ್ಟೊಂದು ಸಾಧನೆಗಳು ಇನ್ನೂ ಕಬ್ಬಿಣದ ಕಡಲೆಕಾಯಿಯಾಗಿಯೇ ಉಳಿದಿರುತ್ತಿದ್ದವು. ಹಕ್ಕಿಯಂತೆ ಹಾರುವ ಮನುಷ್ಯನ ಕನಸಿಗೆ ರೆಕ್ಕೆಯನ್ನು ಕಟ್ಟಿದ ರೈಟ್ ಸಹೋದರರು ಎದುರಿಸಿದಂತಹ ಅವಮಾನ ಸೋಲುಗಳು ಕಡಿಮೆನಾ? ಆದರೆ ಅವರು ಅವನ್ನೆಲ್ಲ ಎದುರಿಸಿ ಕೊನೆಗೆ ಒಂದು ದಿನ ಇಡೀ ಜಗತ್ತಿಗೆ ಹಾರುವ ಉಕ್ಕಿನ ಹಕ್ಕಿಗಳ ಪರಿಚಯ ಮಾಡಿ ಸಾಧನೆ ಮೆರೆದರು. ಏನೇ ಅಡೆತಡೆ ಬಂದ್ರೂ ಯಶಸ್ಸಿನ ದಡ ಸೇರ್ತೇನೆ ಅನ್ನೋ ದೃಢ ನಿರ್ಧಾರವೇ ನಾವು ಅಂದುಕೊಂಡ ಗುರಿಯನ್ನು ತಲುಪಿಸುತ್ತದೆ. ಆದರೆ ನಾವು ಕೈಗೊಂಡ ನಿರ್ಧಾರಗಳನ್ನು ಪೂರ್ಣಗೊಳಿಸುವ ದಾರಿ ಅಷ್ಟೊಂದು ಸುಲಭವಾಗಿರೋದಿಲ್ಲ. ಆಲಸ್ಯ, ನಿರಾಶೆ, ಎಷ್ಟೇ ಕಷ್ಟ ಸೋಲುಗಳು ಆಗಾಗ ಪ್ರತ್ಯಕ್ಷವಾಗಿ ನಮ್ಮಲ್ಲಿ ಆಸಕ್ತಿಯನ್ನು ಕಡಿಮೆ ಮಾಡಬಹುದು ಅಥವಾ ಬೇರೆ ವಿಚಾರಗಳತ್ತ ನಮ್ಮ ಮನಸ್ಸನ್ನ ಸೆಳಿಬಹುದು. ಒಂದು ಹಂತದಲ್ಲಿ ಏಕಾಗ್ರತೆಯನ್ನು ಕಳ್ಕೊಂಡು ನನ್ನಿಂದ ಇದು ಸಾಧ್ಯನೇ ಇಲ್ಲ ಅಂತ ನಾವು ಕೈಗೊಂಡ ನಿರ್ಧಾರಗಳೇ ಕೈ ಬಿಡೋ ಹಾಗೆ ಮಾಡಬಹುದು. ಆ ಸಮಯದಲ್ಲಿ ಎದ್ದೇಳ್ಬೇಕಾ ಅಥವಾ ಬಿಟ್ಟು ಬಿಡ್ಬೇಕಾ ಅಂತ ನಾವು ಯೋಚನೆ ಮಾಡುವಾಗ ನಮ್ಮನ್ನು ಗುರಿಯ ಹತ್ತಿರ ತರುವ ಶಕ್ತಿಯೇ ಪ್ರೇರಣೆ. ಹಾಗಾಗಿ ನಮ್ಮನ್ನು ನಾವು ಪ್ರೇರೇಪಿಸಿಕೊಳ್ಳೋದು ಬಹಳ ಮುಖ್ಯ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.